ವಾಲಂಟಿಯರಿಂಗ್ ಮತ್ತು ಕೃಷಿ ಪ್ರವಾಸೋದ್ಯಮ ಅದೆರಡನ್ನು ಒಟ್ಟಿಗೆ ತೂಡಿಕೊಂಡು ನಾವು ಶುರು ಮಾಡಿದ್ವಿ. ಗೆಳೆಯರನ್ನು ಕರ್ಕೊಂಡು ಬರ್ತೇವೆ, ಒಂದು 2 ದಿವಸ ನಿಮ್ಮ ತೋಟದಲ್ಲಿ ಇರ್ಬೋದಾ ಅಂತ ಕೇಳಿದರು. ಆಯಿತು, ವ್ಯವಸ್ಥೆ ಮಾಡುವ ಅಂತ ಹೇಳಿದಾಗ ಒಂದು 2 ದಿವಸಕ್ಕೆ ಅವ್ರು ಬಂದಿದ್ದರು. ವ್ಯವಸ್ಥೆ ತುಂಬ ಕಡಿಮೆ ಇತ್ತು, ಏನು ದೊಡ್ಡ ವ್ಯವಸ್ಥೆ ಇರಲಿಲ್ಲ. ಟೆಂಟ್ ಹಾಕಿ ಚಪ್ಪರ ಥರ ಮಾಡಿ ನೆಲದಲ್ಲಿ ಮಲಗಿ, ಮಳೆ ಬಂದಾಗ ಮಳೆಯಲ್ಲಿ ಒದ್ದೆ ಆಗಿ ಅವರಿಗೆ ಕೃಷಿಯಲ್ಲಿ ತುಂಬ ಆಸಕ್ತಿ ಬಂತು. ಹಾಗೆ ಅವರ ತಾಯಿ ಅವರು ಒಂದು 2 ವಾರಕ್ಕೆ ನಿಮ್ಮಲ್ಲಿ ಬಂದಿರ್ಬೋದಾ, ಕೃಷಿಯ ಬಗ್ಗೆ ಸ್ವಲ್ಪ ಕಲಿಬೋದಾ ಅಂತ ಕೇಳಿದರು. ಅದು ಆ ಟ್ರಿಪ್ಪಿಗೆ ಬಾರದೇ ಇರ್ತಿದ್ರೆ ಅವರಿಗೆ ಕೃಷಿಯಲ್ಲಿ ಅವರಿಗೆ ಆಸಕ್ತಿ ಉಂಟಾ ಇಲ್ಲ ಅಂತಲೇ ಗೊತ್ತಿರೋದಿಲ್ಲ. ನೀವು ರುಚಿ ಸಿಕ್ಕಿತ್ತು, ಆಗ ಅದರ ಬಗ್ಗೆ ಅದರಲ್ಲೇ ಮುಂದೆ ಆಸಕ್ತಿಯನ್ನು ಪಡೆದುಕೊಂಡು ಮುಂದೆ ಹೋಗಬೇಕು ಅಂತ ಅವರಿಗೆ ಇದಾಯಿತು. ಸೊ ಈ ಕೃಷಿ ಪ್ರವಾಸೋದ್ಯಮವನ್ನು ಶುರು ಮಾಡಬಾರ್ದು ಅಂತ. ಸೊ ಆ ಟೈಮಲ್ಲಿ 2014ರಲ್ಲಿ ನಾವು ಇದರ ಬಗ್ಗೆ ಯೋಚನೆ ಮಾಡಿದ್ವಿ. ಆದಾಯ ಮಾತ್ರವಲ್ಲದೆ ಇನ್ನೊಂದು ಮುಖ್ಯವಾದಂಥದ್ದು ಮನುಷ್ಯನಿಗೆ ಬೇಕಾಗುವಂಥದ್ದು ದುಡ್ಡು ಮಾತ್ರ ಅಲ್ಲ, ಜನರೊಟ್ಟಿನ ಒಡನಾಟ. ಯಾವಾಗ ನಮಗೆ ಜನರೊಟ್ಟಿಗೆ ಒಡನಾಟ ಇರ್ತದೆ ಆಗ ನಮ್ಮ ಪ್ರಾಯ ಕಡಿಮೆ ಆಗ್ತದಂತೆ, ನಮ್ಮ ಲೈಫ್ ಲಾಂಗ್ ಜಾಸ್ತಿ ಆಗ್ತದಂತೆ. ಸೊ ಊರಿನಲ್ಲಿ ನಾವು ಯಾವುದು ಮಾಡ್ತೇವೆ, ಇದರಲ್ಲಿ ತುಂಬ ಸಕ್ಸಸ್. ನೀವು ಭಟ್ ಆ್ಯಂಡ್ ಭಟ್ ಅಂತ ನೋಡಿ ಕೇಳಿರ್ಬೋದು, ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹೆಸರುವಾಸಿಯಾಗಿದ್ದಾರೆ. ಅವ್ರು ನಮ್ಮ ಊರಿದ ಅಡಿಗೆಯನ್ನು ಮಾಡ್ತಾರೆ. ಆದರೆ ನಮ್ಮ ಊರಿನ ಅಡುಗೆಯನ್ನು ಮಾಡಿಕೊಟ್ರೆ ಅದರ ವ್ಯಾಲ್ಯೂ ತುಂಬ ಮೇಲಿರ್ತದೆ. ಅದನ್ನೇ ನೀವು ಅದನ್ನು ಬಳಸಿಕೊಟ್ರೆ ಅದನ್ನು ಏನು ಫೋಟೋ ತೆಗೆಯುವುದು, ಅದನ್ನೇನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು, ಹೀಗೆಲ್ಲ ಮಾಡ್ತಾ ಇರ್ತಾರೆ. ಸೊ ಎಲ್ಲಿಂದ ನಮಗೆ ಜನ ಬರ್ತಾರೆ, ಎಲ್ಲಿ ನಾವು ಅದನ್ನು ಮಾರ್ಕೆಟ್ ಮಾಡೋದಿಲ್ಲ ಅಂತ. ಇದಕ್ಕೆ ಬೆಸ್ಟ್ ನಮಗೆ ಅನ್ನಿಸಿದ್ದು ಒಂದು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಇದೆ. ಇದು ಮೂರರಲ್ಲಿ ನೀವು ಮಾರ್ಕೆಟ್ ಮಾಡ್ಬೋದು. ವಾಲಂಟಿಯರ್ಸ್ ಇನ್ ಫಾರ್ಮ್ಸ್ ಅಂತ 2014ರಿಂದ ನಾವು ಸುಮಾರು 500ಕ್ಕೂ ಜಾಸ್ತಿ ವಾಲಂಟಿಯರ್ ಸ್ವಯಂ ಸೇವಕರನ್ನು, ಕೃಷಿ ಸ್ವಯಂ ಸೇವಕರು ಅಂತ ಹೇಳ್ತಾರೆ, ಇವರನ್ನು ಬರಮಾಡಿಕೊಂಡಿದ್ದೇವೆ.
ಮುಂದೆ ಅಗ್ರಿ ಟೂರಿಸಮಿನ ಬಗ್ಗೆ Partha Varanasi ಅವರು ನಮ್ಮನ್ನು ಉದ್ದೇಶಿಸಿ ತಮ್ಮ ಅನುಭವಗಳನ್ನು ಹೇಳಿದ್ದಾರೆ. ಬಹುಶಃ ಇವತ್ತು ಅಗ್ರಿ ಟೂರಿಸಮ್ನ ಬಗ್ಗೆ ಬಹಳಷ್ಟು ಆಳವಾಗಿ ಮತ್ತು ಮುಂದೆ ಮುಂದುವರಿತಿರುವಂತಹ ಒಂದು ವ್ಯವಸ್ಥೆ, ಈ ಬಗ್ಗೆ Partha Varanasi ಅವರು ಮಾತನಾಡಲಿದ್ದಾರೆ.
ನೆರೆದಿರುವಂಥ ಎಲ್ಲ ಕೃಷಿಕರೇ, ಈ ಕಾರ್ಯಕ್ರಮವನ್ನು ನಡೆಸಿಕೊಳ್ತಾ ಇರುವಂತಹ ಶಂಕರ್ ಸಾರಡ್ಕ ಅವರೇ, ವೇದಿಕೆಯಲ್ಲಿರುವಂತಹ ಎಲ್ಲ ಜ್ಞಾನಿಗಳೇ ಹಾಗೂ ಗಣ್ಯರೇ, ನನಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. Agri tourism ಅಥವಾ ಕೃಷಿ ಪ್ರವಾಸೋದ್ಯಮ ಅಂತ ನಾವೇನು ಹೇಳ್ತೇವೆ, ಇದೊಂದು ಕೃಷಿಯೊಂದಿಗೆ ಪರ್ಯಾಯ ಆದಾಯವನ್ನು ಕೊಡುವಂತಹ ಒಂದು ವಿಧಾನ ಅಂತ ಹೇಳ್ಬೋದು. ಇದನ್ನು ನಾವು 2014ರಲ್ಲಿ Varanasi ಫಾರ್ಮ್ಸಲ್ಲಿ ಶುರು ಮಾಡಿದ್ವಿ. ಅದೇ ಟೈಮಲ್ಲಿ ಕರ್ನಾಟಕ Tourism ಡಿಪಾರ್ಟ್ಮೆಂಟ್ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಕೂಡ ನಾವು ಲೆಟರ್ ಬರೆದಿದ್ವಿ. ಇದು Agri tourism, ಕೃಷಿ ಪ್ರವಾಸೋದ್ಯಮವನ್ನು ಯಾಕೆ ನಾವು ಕರ್ನಾಟಕದಲ್ಲಿ ಶುರು ಮಾಡಬಾರ್ದು ಅಂತ. ಹಾಗೆ ಅದು ಇತ್ತೀಚೆಗೆ 2021ರಲ್ಲಿ ಅದು ಪಾಲಿಸಿಯಾಗಿ ಹೊರಬಂದಿದೆ. ಅಗ್ರಿ ಟೂರಿಸಮಿಗೆ ಈಗ ನೀವು ಸಹಾಯಧನ ಮಾತ್ರ ಅಲ್ಲದೆ ಅದನ್ನು ರೆಕಗ್ನಿಷನ್ ಕೂಡ ನಾವು ಪಡೆದುಕೊಳ್ಬೋದು. ಇದನ್ನು ಕರ್ನಾಟಕ ಟೂರಿಸಂನ ಕೆಳಗಡೆ ಪ್ರತಿ ಜಿಲ್ಲೆಯಲ್ಲಿರ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಡೆಪ್ಯೂಟಿ ಡೈರೆಕ್ಟರ್ ಇದ್ದಾರೆ ಇದಕ್ಕೆ. ಅವರ ಹತ್ರ ಹೋದರೆ ನಿಮಗೆ Agri tourism ಕೃಷಿ ಪ್ರವಾಸೋದ್ಯಮದ ರಿಜಿಸ್ಟ್ರೇಷನನ್ನು ನೀವು ಮಾಡ್ಬೋದು. ಏನಂದರೆ ಕೃಷಿ ಪ್ರವಾಸೋದ್ಯಮ ಅಂದರೆ ಏನಂದರೆ ಒಂಥರ ಹೋಮ್ ಸ್ಟೇ ಇದ್ದಾಗೆ. ಮುಂಚೆ ಈ ಹೋಮ್ ಸ್ಟೇ ತುಂಬ ಈ ಮಡಿಕೇರಿ ಮತ್ತು ಚಿಕ್ಕಮಗಳೂರಲ್ಲಿ ತುಂಬ ಬೆಳೀತಾ ಇತ್ತು. ಈಗ ಅದು ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂದರೆ, ನೀವು ವೀಕೆಂಡಲ್ಲಿ ಅಂದರೆ ಶನಿವಾರ ಆದಿತ್ಯವಾರ ಚಿಕ್ಕಮಗಳೂರಿಗೆ ಬಂದರೆ ಟ್ರಾಫಿಕ್ ಜಾಮ್ ನಿಮಗೆ ಅಲ್ಲಿ ಕಾಣ್ತದೆ, ಬೆಂಗಳೂರಿನ ಟ್ರಾಫಿಕ್ ಜಾಮ್ ನಿಮಗೆ ಚಿಕ್ಕಮಗಳೂರಲ್ಲಿ ಕಾಣ್ತದಂತೆ. ಸೊ ಅದೇ ರೀತಿ ನಾವು ಏನು ತುಂಬ ದೂರ ಇಲ್ಲ, ಈ ಮಾರ್ಗಗಳು ಕೂಡ ಚೆನ್ನಾಗಿ ಆಗ್ತಾ ಇವೆ ಈಗ. ಸೊ ಇದರಿಂದಾಗಿ ನಮ್ಮಲ್ಲಿ ಕೂಡ ಈ ಕೃಷಿ ಪ್ರವಾಸೋದ್ಯಮ ಅಥವಾ ಹೋಮ್ ಸ್ಟೇ ಅದು ಲಾಭವನ್ನು ನಾವು ಪಡೆದುಕೊಳ್ಬೇಕು ಕೃಷಿಕರು. ಇದೊಂದು ಕೃಷಿಗೆ ಯಾವುದೇ ಹಾನಿಯನ್ನು ಮಾಡದೆ ಅದರೊಟ್ಟಿಗೆ ನಮ್ಮ ಬೆಳೆಗಳನ್ನು ಕೂಡ ಮಾರುವಂತಹ ಒಂದು ಸೌಲಭ್ಯವನ್ನು ಕಲ್ಪಿಸಿಕೊಡ್ತದೆ. ನಮ್ಮಲ್ಲಿ ಹೇಗೆ ಶುರುವಾಯಿತು Agri tourism ಅಂದರೆ, 2013ರಲ್ಲಿ ನಾನೊಬ್ಬ ಗೆಳೆಯನ, ನಂದು ಬಂಧುವಿನ ಗೆಳೆಯ ಇತ್ತು, ಅವರು ಅವರ ಫ್ರೆಂಡ್ಸ್ಗಳನ್ನು ಕರ್ಕೊಂಡು, ಗೆಳೆಯರನ್ನು ಕರ್ಕೊಂಡು ಬರ್ತೇವೆ, ಒಂದು 2 ದಿವಸ ನಿಮ್ಮ ತೋಟದಲ್ಲಿ ಇರ್ಬೋದಾ ಅಂತ ಕೇಳಿದರು. ಆಯಿತು, ವ್ಯವಸ್ಥೆ ಮಾಡುವ ಅಂತ ಹೇಳಿದಾಗ ಒಂದು 2 ದಿವಸಕ್ಕೆ ಅವ್ರು ಬಂದಿದ್ದರು. ವ್ಯವಸ್ಥೆ ತುಂಬ ಕಡಿಮೆ ಇತ್ತು, ಏನು ದೊಡ್ಡ ವ್ಯವಸ್ಥೆ ಇರಲಿಲ್ಲ. ಟೆಂಟ್ ಹಾಕಿ ಚಪ್ಪರ ಥರ ಮಾಡಿ ನೆಲದಲ್ಲಿ ಮಲಗಿ, ಮಳೆ ಬಂದಾಗ ಮಳೆಯಲ್ಲಿ ಒದ್ದೆ ಆಗಿ, ಅವರೇನು ಕಂಪ್ಲೇಂಟ್ ಮಾಡಲಿಲ್ಲ ಇದರ ಬಗ್ಗೆ. ಅವರು ನಮ್ಮದೇ ಮನೆಯಲ್ಲೇ ಮಾಡೋ ಊಟವನ್ನು ಸವಿದು ಅಲ್ಲಿ ಇಲ್ಲಿ ಆಟ ಆಡಿಕೊಂಡು ಖುಷಿ ಆಯ್ತು ಅವರಿಗೆ. ಅದರಲ್ಲಿ ಒಬ್ಬರು ಅವರು PUC ಮಾಡ್ತಾಯಿದ್ರು, ಸೆಕೆಂಡ್ PUCಯಲ್ಲಿದ್ದರು. ಅವ್ರಿಗೆ PUC ಮಾಡಿದ ನಂತರ ಎಂತ ಮಾಡೋದಂತ ಇನ್ನೂ ಯೋಚನೆ ಹೋಗ್ತಾ ಇಲ್ಲ. ಅದು ಪೇಟೆಯಲ್ಲಿ ಬೆಳೆದು ಬಂದಂಥವ್ರು, ಡಾಕ್ಟರ್ ಆಗುದಾ ಇಂಜಿನಿಯರ್ ಆಗುದಾ ಎಂಥದ್ದು ಒಂದು ಆಗುದಂತಿದ್ರು. ಅವರಿಗೆ ಎರಡನೇ ದಿವಸ ಕಳೆದ ನಂತರ ಅವರಿಗೆ ಕೃಷಿಯಲ್ಲಿ ತುಂಬ ಆಸಕ್ತಿ ಬಂತು. ಹಾಗೆ ಅವರ ತಾಯಿ ಅವರು ಒಂದು 2 ವಾರಕ್ಕೆ ನಿಮ್ಮಲ್ಲಿ ಬಂದಿರ್ಬೋದಾ, ಕೃಷಿಯ ಬಗ್ಗೆ ಸ್ವಲ್ಪ ಕಲಿಬೋದಾ ಅಂತ ಕೇಳಿದರು. ಆಯಿತು, ವ್ಯವಸ್ಥೆ ಮಾಡುವ ಇದಕ್ಕೆ ಅಂತ ಹೇಳಿದರು. ಹಾಗೆ ಅವರು ಬಂದು 2 ವಾರದಲ್ಲಿ ನಮ್ಮ ತೋಟದಲ್ಲೆಲ್ಲ ಕೆಲಸಗಳನ್ನು ಮಾಡಿ ವಾಲಂಟಿಯರ್ ಥರ ಬೇರೆ ಬೇರೆ ಕೃಷಿಯ ಬಗ್ಗೆ ಅಂದಾಜು ಕಲ್ತ್ಕೊಂಡು ಅವರಿಗೆ ಎಷ್ಟು ಖುಷಿ ಆಯಿತು ಅಂದರೆ, ಅವರು PUC ಆದ ನಂತರ ಹಾರ್ಟಿಕಲ್ಚರ್ ಡಿಗ್ರಿ ಮಾಡಿದ್ರು. ಅದು ಆ ಟ್ರಿಪ್ಪಿಗೆ ಬಾರದೇ ಇರ್ತಿದ್ರೆ ಅವರಿಗೆ ಕೃಷಿಯಲ್ಲಿ ಅವ್ರಿಗೆ ಆಸಕ್ತಿ ಉಂಟಾ ಇಲ್ಲ ಅಂತಲೇ ಗೊತ್ತಿರೋದಿಲ್ಲ. ನೀವು ಟ್ರೈ ಮಾಡಿದ್ರಲ್ಲ ಗೊತ್ತಾಗೋದು, ಇಲ್ಲದಿದ್ದರೆ ಪೇಟೆಯಲ್ಲಿದ್ದರೆ ನಮಗೆ ಯಾವುದು ಬಾಳೆ ಗಿಡ ಯಾವುದು ಪಪಾಯ ಗಿಡ ಅಂತ ಹೇಳುವಷ್ಟು ಅಲ್ಲಿವರೆಗೆ ಬಂದಿದೆ ಈಗ. ಸೊ ಅವರಿಗೆ ಯಾವಾಗ ಅದನ್ನು ಅಂದಾಜು ಆಯ್ತಲ್ಲ ಕೃಷಿ ಬಗ್ಗೆ ಒಂದು ರುಚಿ ಸಿಕ್ಕಿತ್ತು, ಆಗ ಅದರ ಬಗ್ಗೆ ಅದರಲ್ಲೇ ಮುಂದೆ ಆಸಕ್ತಿಯನ್ನು ಪಡೆದುಕೊಂಡು ಮುಂದೆ ಹೋಗಬೇಕು ಅಂತ ಅವರಿಗೆ ಇದಾಯಿತು. ಸೊ ಇದರ ವಿಚಾರದಲ್ಲಿ ಆಗ ಅಂದಾಜಾಯಿತು, ಯಾಕೆ ಕೃಷಿ ಪ್ರವಾಸೋದ್ಯಮವನ್ನು ಶುರು ಮಾಡಬಾರ್ದು ಅಂತ. ಸೊ ಆ ಟೈಮಲ್ಲಿ 2014ರಲ್ಲಿ ನಾವು ಇದರ ಬಗ್ಗೆ ಯೋಚನೆ ಮಾಡಿದ್ವಿ. ಇನ್ನೊಂದು ಎಂತ ಅಂದರೆ ವೂಫಿಂಗ್ ಅಂತಿದೆ, world wide opportunities in organic farms ಅಂತ, ಅಥವಾ willing worker on an organic farm ಅಂತ. ಇದು ನನಗೆ 2007ರಲ್ಲಿ ಇದನ್ನು ಅನುಭವಿಸಲಿಕ್ಕೆ ಸಿಕ್ಕಿದ್ದು. ನಾನು ಆಸ್ಟ್ರೇಲಿಯಾದಲ್ಲಿದ್ದೆ 2006ರಿಂದ 2012ರವರೆಗೆ masters in molecular agriculture molecular biology ಮಾಡ್ತಾಯಿದ್ದೆ. ಈ ಟೈಮಲ್ಲಿ ತೋಟಗಳಿಗೆ ಹೋಗಿ ಅವ್ರು ನಮಗೆ ಊಟ, ಕಾಫಿ, ತಿಂಡಿ ಮತ್ತು ಉಳ್ಕೊಳ್ಳಿಕ್ಕೆ ಜಾಗ ಕೊಡ್ತಾರೆ. ನಾವು ಕೆಲಸ ಮಾಡಬೇಕು, ತುಂಬ ದಣಿವಾಗುವಂಥ ಕೆಲಸ. ಎಲ್ಲ ಈ ಹಾರ್ಡ್ ಲೇಬರ್ ಅಂತ ಏನು ಹೇಳ್ತೇವೆ ನಾವು ಕೃಷಿಯಲ್ಲಿ, ಎಲ್ಲ ಕೆಲಸಗಳನ್ನು ಮಾಡಬೇಕಾಗ್ತದೆ. ಆದರೆ ನಮಗೆ ಊಟ, ಕಾಫಿ, ತಿಂಡಿ ಸಿಗ್ತದೆ ಮತ್ತು ಇರ್ಕೊಳ್ಳಿಕ್ಕೆ ಜಾಗ ಸಿಗ್ತದೆ. ಹಾಗೆ ಬೇರೆ ಬೇರೆ ತೋಟಗಳಿಗೆ ಹೋಗಿ ನಾನು ಆಸ್ಟ್ರೇಲಿಯಾದಲ್ಲಿ ಮಾಡಿದ್ದೇನೆ, ಸ್ವಿಟ್ಜರ್ಲ್ಯಾಂಡಲ್ಲಿ ಮಾಡಿದ್ದೇನೆ, ಅಮೆರಿಕದಲ್ಲಿ ಮಾಡಿದ್ದೇನೆ, ಕೆನಡಾದಲ್ಲಿ ಮಾಡಿದ್ದೇನೆ. ಒಂದೊಂದು ತಿಂಗಳು, ಒಂದೊಂದು ವಾರ, 2 ವಾರ ಹೀಗೆಲ್ಲ ಇರ್ತದೆ. ಸೊ ಇದನ್ನು ಕೂಡ ಯಾಕೆ ತರಬಾರ್ದು ಅಂತ, ನಮ್ಮಲ್ಲಿ ತರಬಾರ್ದು ಅಂತ ಅದು ವಾಲಂಟಿಯರಿಂಗ್ ಮತ್ತು ಕೃಷಿ ಪ್ರವಾಸೋದ್ಯಮ ಅದೆರಡನ್ನು ಒಟ್ಟಿಗೆ ತೂಡಿಕೊಂಡು ನಾವು ಶುರು ಮಾಡಿದ್ವಿ. ತುಂಬ ಸಕ್ಸಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಈ ಹಾಸ್ಪಿಟಾಲಿಟಿ ಬಿಸ್ನೆಸ್ಸಲ್ಲಿ ನಿಮಗೆ ಲಾಭ ಜಾಸ್ತಿ ಇರ್ತದೆ. ಈಗ ಏನು ಕೃಷಿಯಲ್ಲಿ ಏನು ನಮಗೆ ತುಂಬ ಲಾಭ ಬರುವುದಿಲ್ಲ, ಆದರೆ ಸ್ಟಡಿ ಇರ್ತದೋ, ಇದರಲ್ಲಿ ಒಂದು ಸ್ವಲ್ಪ ಲಾಭ ಜಾಸ್ತಿ ಇರ್ತದೆ ಅಂತ ನಂಗೆ ಅನಿಸ್ತದೆ. ಸೊ ಇದನ್ನು ನಾವು ಮಾಡಿಕೊಂಡು ಹೋದರೆ ಮಲ್ಟಿಪಲ್ ಬೆನಿಫಿಟ್ಸ್ ಇದೆ. ಒಂದು ಆದಾಯ ಮಾತ್ರವಲ್ಲದೆ ಇನ್ನೊಂದು ಮುಖ್ಯವಾದಂಥದ್ದು ಮನುಷ್ಯನಿಗೆ ಬೇಕಾಗುವಂಥದ್ದು ದುಡ್ಡು ಮಾತ್ರ ಅಲ್ಲ, ಜನರೊಟ್ಟಿನ ಒಡನಾಟ. ಯಾವಾಗ ನಮಗೆ ಜನರೊಟ್ಟಿಗೆ ಒಡನಾಟ ಇರ್ತದೆ ಆಗ ನಮ್ಮ ಪ್ರಾಯ ಕಡಿಮೆ ಆಗ್ತದಂತೆ, ನಮ್ಮ ಲೈಫ್ ಲಾಂಗ್ ಜಾಸ್ತಿ ಆಗ್ತದಂತೆ. ಸೊ ಅದಕ್ಕೆ ಕೂಡ ಇದು ತುಂಬ ಇಂಪಾರ್ಟೆಂಟ್. ಮತ್ತು ಆಲ್ಸೋ ನೆಟ್ವರ್ಕಿಂಗ್, ನಮಗೆ ತುಂಬ ಜನರ ಒಟ್ಟಿಗೆ ನೆಟ್ವರ್ಕ್ ಆಗ್ತದೆ. ಬೇರೆ ಬೇರೆ ಕಡೆಯಲ್ಲಿ ನಮಗೆ ಈಗ ನಾವು ಡೆಲ್ಲಿಗೆ ಹೋದ್ರ ಅಥವಾ ಮುಂಬೈಗೆ ಹೋದ್ರ, ಬೆಂಗಳೂರಿಗೆ ಹೋದ್ರ, ಬೇರೆ ಬೇರೆ ಕಡೆಯಲ್ಲಿ ನಮಗೆ ಗೆಳೆಯರ ಬಳಗಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಮಲ್ಟಿಪಲ್ ಬೆನಿಫಿಟ್ಸ್ ಇದೆ ಇದರಿಂದ. ಸೊ ಇದರ ಬಗ್ಗೆ ಮಾತಾಡೋದಿದ್ರೆ ಏನೆಲ್ಲ ಬೇಕು ಅಂತ, ರಿಕ್ವೈರ್ಮೆಂಟ್ಸ್ ಏನೆಲ್ಲ ಇದೆ ಅಂದರೆ, ಇರ್ಲಿಕ್ಕಂತ ಜಾಗ, ಓಕೆ, ಉಳ್ಕೊಳ್ಳಿಕ್ಕೆ ಒಂದು ಕೋಣೆ ಬೇಕು. ಈ ಕೋಣೆ ಎಷ್ಟು ಖರ್ಚು ಮಾಡಬೇಕು? ತುಂಬ ಕಡಿಮೆ ಖರ್ಚಿಂದ ಶುರು ಮಾಡುವ ಒಂದು ವಿಧ ಟೆಂಟ್ ಮಾಡುವಂಥದ್ದು. ಈ ಟೆಂಟಿಗೆ ಮಂಗಳೂರಿನ ಡೆಕಾತ್ಲಾನಲ್ಲಿ ಸಿಗ್ತದೆ, 2999 ರೂಪಾಯಿಗೆ 2 ಜನ ತಂಗುವಂಥ ಒಂದು ಟೆಂಟ್ ಸಿಗ್ತದೆ. ಈ ಟೆಂಟಲ್ಲಿ ನಾವು ಶುರು ಮಾಡ್ಬೋದು. 6 ಫೀಟ್, ಮೇ ಬಿ 7 ಫೀಟ್ ಬೈ 7 ಫೀಟ್ನ ಒಂದು ಚೌಕದಲ್ಲಿ ಒಂದು ಸ್ವಲ್ಪ ರೇಸ್ ಮಾಡಿ ಕಲ್ಲನ್ನು ಕಟ್ಟಿ ಅದರ ಮೇಲೆ ಮಣ್ಣು ಹಾಕಿ ಅದನ್ನು ಒಂದು ಚಂದ ಪ್ಲ್ಯಾಟ್ಫಾರ್ಮ್ ಆಗಿ ಮಾಡಿದರೆ ಅದರಲ್ಲಿ ಟೆಂಟನ್ನು ಕೂರಿಸ್ಕೊಳ್ಬೋದು. ಟೆಂಟನ್ನು ಕೂರಿಸಿ ಒಳಗಡೆ ನಾವು ಬೇಕಿದ್ರೆ ಹಾಸಿಗೆ ಎಲ್ಲ ಹಾಕ್ಬೋದು. ಹಾಸಿಗೆ ದಿಂಬೆಲ್ಲ ಇಟ್ಟರೆ ಅದೊಂದು ಸ್ವಲ್ಪ ಕಂಫರ್ಟೇಬಲ್ ಇರ್ತದೆ. ಮತ್ತು ಮಳೆಗಾಲದಲ್ಲಿ ಮಾಡೋದಿದ್ರೆ ಒಂದು ಎ ಫ್ರೇಮ್ನ ಆಗಿರುವಂಥ ಒಂದು ಟರ್ಪಲ್ ಮೇಲೆ ಹಾಕಿದರೂ ತೊಂದರೆ ಇಲ್ಲ. ಇನ್ನೊಂದು ಅತೀ ಅಗತ್ಯವಾದಂಥದ್ದು ನಾವು ಮಾಡಬೇಕಾದ ಖರ್ಚು, ಸರಿಯಾದ ಖರ್ಚು ಮಾಡಬೇಕಾದ್ದು ಶೌಚಾಲಯಗಳಲ್ಲಿ. ಓಕೆ, ಈಗ ಹೆಚ್ಚಿನವರು ಹೊರಗಡೆಯಿಂದ ಬರುವ ಕಾರಣ ಅಥವಾ ಪೇಟೆಯಿಂದ ಬರುವ ಕಾರಣ ನಾವು ಅದೇನು ವೆಸ್ಟರ್ನ್ ಕೊಮೋಡ್ ಅಂತಿದೆ ಅದು ಹಾಕಬೇಕಾಗ್ತದೆ. ಅದು ಮತ್ತೆ ಒಂದು ಸ್ನಾನ ಮಾಡುವಂಥ ವ್ಯವಸ್ಥೆ. ಸ್ನಾನ ಮಾಡುವಂಥ ವ್ಯವಸ್ಥೆಗೆ ಶವರ್ನ ಬದಲು ನೀವು ಅಂಡೆಯಲ್ಲಿ ನೀರನ್ನು ಬಿಸಿ ಮಾಡಿದರೆ ಅದಕ್ಕೆ ನಿಮಗೆ ವ್ಯಾಲ್ಯೂ ಜಾಸ್ತಿ ಆಗ್ತದೆ. ಸೊ ಅಂಥ ವ್ಯವಸ್ಥೆನ ಇಟ್ಟುಕೊಳ್ಳೋದು. ಇನ್ನೊಂದು ಊಟ. ಊಟ ಹೇಗಿರಬೇಕಂದ್ರೆ ಯಾವುದೇ ರೀತಿ ಗೋಬಿ ಮಂಚೂರಿ ಅಂಥದ್ದೆಲ್ಲ, ನಮ್ಮ ಊರಿನಲ್ಲಿ ನಾವು ಯಾವುದು ಮಾಡ್ತೇವೆ ಇದರಲ್ಲಿ ತುಂಬ ಸಕ್ಸಸ್. ನೀವು ಭಟ್ ಆ್ಯಂಡ್ ಭಟ್ ಅಂತ ನೋಡಿ ಕೇಳಿರ್ಬೋದು, ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹೆಸರುವಾಸಿಯಾಗಿದ್ದಾರೆ. ಅವರು ನಮ್ಮ ಊರಿದ ಅಡುಗೆಯನ್ನು ಮಾಡ್ತಾರೆ. ಆದರೆ ನಮ್ಮ ಊರಿನ ಅಡುಗೆಯನ್ನು ಮಾಡಿಕೊಟ್ರೆ ಅದರ ವ್ಯಾಲ್ಯೂ ತುಂಬ ಮೇಲಿರ್ತದೆ. ಅದನ್ನೇ ಏನೋ ನೀವು ಅದನ್ನು ಬಳಸಿಕೊಟ್ರೆ ಅದನ್ನು ಏನು ಫೋಟೋ ತೆಗೆಯುವುದು, ಅದನ್ನೇನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು, ಹೀಗೆಲ್ಲ ಮಾಡ್ತಾ ಇರ್ತಾರೆ. ಸೊ ಅದರ ಇಂಪಾರ್ಟೆನ್ಸ್ ತುಂಬ ಜಾಸ್ತಿ ನಮ್ಮ ಫುಡ್ ಇದು. ಸೊ ಇದೊಂದು ರಿಕ್ವೈರ್ಮೆಂಟ್ ಆಗಿರ್ತದೆ. ಇನ್ನೊಂದು ಆ್ಯಕ್ಟಿವಿಟೀಸ್, ಅವರಿಗೆ ಏನು ಮಾಡ್ಬೋದು, ಎಂಥ ಆ್ಯಕ್ಟಿವಿಟೀಸನ್ನು ನೀವು ಪೇಟೆಯವರಿಗೆ ಕೊಟ್ಟರು ಖುಷಿಯಲ್ಲಿ ಮಾಡ್ತಾರೆ. Adike ಹೆಕ್ಲಿಗೆ ಕೊಡಿ, ಗೊಬ್ಬರ ಹಾಕ್ಲಿಕ್ಕೆ ಕೊಡಿ, ಅಥವಾ ಯಾವ್ದಾದ್ರು ನಿಮ್ಮ ಕಸ ಕ್ಲೀನ್ ಮಾಡಲಿಕ್ಕೆ ಕೊಡಿ. ನಿಮ್ಮಲ್ಲಿ ಹಟ್ಟಿ ಇದ್ದರೆ ಅದರಲ್ಲಿ ದನಗಳೊಟ್ಟಿಗೆ ಬೆರೆಯುವಂಥ ಕೆಲಸವನ್ನು ಕೊಡಿ, ಅದು ಮಾಡ್ತಾರೆ. ಅಥವಾ ಆಕ್ಟಿವಿಟಿ ಚಿಕ್ಕ ಅಂಗಳ ಇದರಲ್ಲಿ ಬ್ಯಾಡ್ಮಿಂಟನ್ ಆಡ್ಬೋದು, ಅಥವಾ ಕ್ರಿಕೆಟಿಗೆ ಕ್ರಿಕೆಟ್ ಆಡ್ಬೋದು, ಅಥವಾ ಎಂತಾದ್ರು ಬ್ಯಾಲೆನ್ಸಿಂಗ್ ಇದಿರ್ಬೋದು. ಈಗ ಎರಡು ಮರವನ್ನು ಇಟ್ಟುಬಿಟ್ಟು ಆ ಮರದ ಮೇಲೆ ನಡೆಯುವಂಥದ್ದು ಮಾಡ್ಬೋದು. ಈ ಬೇರೆ ಬೇರೆ ಆ್ಯಕ್ಟಿವಿಟಿಯನ್ನು ಕೂಡ ನಾವು ಮಾಡ್ಬೋದು. ಅದೆಲ್ಲಕ್ಕಿಂತ ಜಾಸ್ತಿ ಇನ್ನೊಂದು ಏನಂದರೆ, ನಾವು ನಮ್ಮಲ್ಲಿ ಕೆಪಾಸಿಟಿ ಇದ್ದರೆ ನಾವು ವರ್ಕ್ಶಾಪ್ಸನ್ನು ಮಾಡ್ಬೋದು. ವರ್ಕ್ಶಾಪ್ಸಲ್ಲಿ ಅಡಿಗೆ ಮಾಡೋದು ಹೇಗೆ ಅಂತ, ಈಗ ನಮ್ಮ ಊರಿದ ಅಡಿಗೆ ನಾವು ಮಾಡೋದು ಹೇಗೆ, ಬನ್ನಿ ನಮ್ಮ ಅಡಿಗೆ ಮನೆಗೆ ಕರ್ಕೊಂಡೋಗಿ, ವ್ಯವಸ್ಥೆ ಎಲ್ಲ ಅಷ್ಟು ಚಂದ ಇರಲಿಕ್ಕಿಲ್ಲ, ಆದರೆ ಇರ್ಬೋದು, ತೊಂದರೆ ಇಲ್ಲ. ಆದರೆ ಇಲ್ಲೇ ನೀವು ಹೇಗೆ ನಾವು ಅಡಿಗೆ ಮಾಡ್ತೇವೆ, ನಮ್ಮ ಅಡಿಗೆಗಳು ಯಾವುದು ಅದನ್ನು ನಾವು ಹೇಳಿಕೊಡ್ತೇವೆ. ಫಾರ್ಮ್ ಟು ಟೇಬಲ್ ಅಂತ ಹೇಳ್ತಾರೆ ಇದಕ್ಕೆ. ತುಂಬ ಫೇಮಸ್ ಆಗ್ತಾ ಇದೆ ಈ ಫಾರ್ಮ್ ಟು ಟೇಬಲ್ ಅಂತ ಹೇಳುವಂಥ ವ್ಯವಸ್ಥೆ. ನಾವು ಇವತ್ತು ಬೆಳಿಗ್ಗೆ ಹೋಗಿ ಐಟಮನ್ನು ಗಿಡದಿಂದಲೇ ತೆಗೆದು, I mean ಈಗ ತರಕಾರಿಗಳನ್ನು ಗಿಡದಿಂದಲೇ ತೆಗೆದು ಅದನ್ನೇ ಅಡಿಗೆ ಮಾಡುವಂಥದ್ದು, ಅದಕ್ಕೆ ಫಾರ್ಮ್ ಟು ಟೇಬಲ್ ಅಂತ ಹೇಳೋದು. ಇಂಥದ್ದನ್ನು ನಾವು ಮಾಡ್ಬೋದು. ಆಮೇಲೆ ಈಗ ನಮ್ಮಲ್ಲಿ ಈ ಶ್ರೀಪಟ್ರಿಯವರಿದ್ದಾರೆ, ತುಂಬ ತುಂಬ ಅಗ್ರಿಕಲ್ಚರ್ ಎಕ್ಸ್ಪರ್ಟ್ಸ್ ಇದ್ದಾರೆ, ಅವರಲ್ಲಿ ಕರ್ಕೊಂಡು ಹೋಗುವಂಥದ್ದು. ವಾಟರ್ ಹಾರ್ವೆಸ್ಟಿಂಗ್ ಇರ್ಬೋದು, ಸಾವಯವ ಕೃಷಿ ಇರ್ಬೋದು, ಇದರದ್ದು ಬಗ್ಗೆ ತಗೊಂಡು. ಅಥವಾ ನಮ್ಮಲ್ಲಿ ಇವರಿದ್ದಾರೆ, ಪದ್ಮಶ್ರೀ ಅವಾರ್ಡ್ ವಿನ್ನರ್ ಸುರಂಗ ತೋಡಿದಂಥವರಿದ್ದಾರೆ, ಅವರು ಅಲ್ಲಿ ಕರ್ಕೊಂಡು ಹೋಗ್ಬೋದು. ಅಮ್ಮಾಯಿ ಮಹಾಲಿಂಗ ನಾಯ್ಕ ಅವರಲ್ಲಿ ಕರ್ಕೊಂಡು ಹೋಗುವಂಥದ್ದು, ಟೆಂಪಲ್ಗಳಿಗೆ ಕರ್ಕೊಂಡು ಹೋಗುವಂಥದ್ದು, ಇಂಥೆಲ್ಲ ಬೇರೆ ಬೇರೆ ವ್ಯವಸ್ಥೆಯನ್ನು ನಾವು ಮಾಡ್ಬೋದು. ಲೋಕಲ್ ಅಟ್ರಾಕ್ಷನ್ಸ್ ಇದೆ ನಮ್ಮಲ್ಲಿ, ಯಕ್ಷಗಾನ ಇದೆ, ಕೋಲುಗಳಾಗ್ತದೆ, ಮತ್ತು ಬೇರೆ ಬೇರೆ ರೀತಿಯಂಥ ಲೋಕಲ್ ಫೆಸ್ಟಿವಿಟೀಸ್ ಆಗ್ತದೆ, ಅದಕ್ಕೆ ಕೂಡ ನಾವು ಅವರನ್ನು ಕರ್ಕೊಂಡು ಹೋಗ್ಬೋದು. ಯಾವ ಥರದ ಪ್ರೈಸಿಂಗ್ ಮಾಡ್ಬೋದು ಅಂತ, ಈ ನೀವು ಬರೀ ಟೆಂಟ್ನ ವ್ಯವಸ್ಥೆ ಮಾಡೋದಿದ್ರೆ ಅದಕ್ಕೆ ನೀವು ದಿವಸಕ್ಕೆ ಒಂದು ಎನಿವೇರ್ ಬಿಟ್ವೀನ್ 500ರಿಂದ 1000 ರೂಪಾಯಿ ಚಾರ್ಜ್ ಮಾಡಿದ್ರು ಬರ್ತಾರೆ. ಅದು ಸೀಸನ್ ಟೈಮಲ್ಲಿ ಇದಕ್ಕಿಂತಲೂ ಜಾಸ್ತಿ ನೀವು ಚಾರ್ಜ್ ಮಾಡ್ಬೋದು. ನಮ್ಮ ಈಗ ಬೆಂಗಳೂರಿಂದ ಮಂಗಳೂರಿಗೆ ರೋಡ್ ಕೂಡ ಚೆನ್ನಾಗಿ ಆಗ್ತಾ ಉಂಟು, 4 ಲೇನ್ ಹೈವೇ ಬರ್ತಾ ಇದೆ. ಇದು ಬಂದ ಮೇಲೆ ನಮ್ಮಲ್ಲಿ ಕೂಡ ತುಂಬ ಚೆನ್ನಾಗಿ ಬರ್ತಾರೆ. ಮತ್ತು ಬೇರೆ ಸ್ವಲ್ಪ ನೀವು ಚೆನ್ನಾಗಿರೋ ರೂಮ್ ಮಾಡಿದಿರಿ ಅಂತ ಇಟ್ಕೊಳ್ಳೋ, ಆ ರೂಮನ್ನು ನೀವು ಒಂದು ವೇಳೆ ಮಣ್ಣಿನಿಂದ ಮಾಡಲಿಕ್ಕಾದರೆ ಅದಕ್ಕೆ ನೀವು ಎಷ್ಟರ ಮಟ್ಟಿಗೆ ಅಂದರೆ 5,000 ಕೂಡ ದಿವಸಕ್ಕೆ ಇಡ್ಬೋದು ರೇಟ್. ಅದನ್ನು ಕೂಡ ಅವರು ಬರ್ತಾರೆ, ಯಾಕಂದರೆ ಇದು ಮಣ್ಣಿನಲ್ಲಿ ಮಾಡಿದ ಮನೆ ಅಂತ. ಹಾಗೆ ಅಥವಾ ಸಿಮೆಂಟಿನ ರೂಮ್ ಆದರೆ 1,500, 2,000 ಕೂಡ ದಿವಸಕ್ಕೆ ನೀವು ಚಾರ್ಜ್ ಮಾಡ್ಬೋದು, ಅದಕ್ಕೆ ಬರ್ತಾರೆ. ಸೊ 500ರಿಂದ ನಿಮಗೆ 6,000ವರೆಗೆ ನೀವು ಯಾವ ರೀತಿ ಕಟ್ಟಿದ್ದೀರಿ ಅದರಲ್ಲಿ ನಿಮಗೆ ಇದು ಪ್ರೈಸಿಂಗ್ ಮಾಡ್ಬೋದು. ಖಂಡಿತವಾಗಿ ಬರ್ತಾರೆ. ಭಾರತ ದೇಶದವರು ಮಾತ್ರ ಅಲ್ಲ, ಹೊರಗಿನವರು ಕೂಡ ಬರಲಿಕ್ಕೆ ಶುರು ಮಾಡ್ತಾರೆ. ಮತ್ತು ಇನ್ನೊಂದು ಮರದ ಮೇಲೆ ಮನೆ ಅಂತ ಮಾಡ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಮಾಡ್ಬೋದು. ಅದು ಸ್ವಲ್ಪ ಖರ್ಚು ಜಾಸ್ತಿ ಆಗ್ಬೋದು, ಅಥವಾ ನಮ್ಮಲ್ಲೇ ಕೌಶಲ್ಯ ಇರುವಂಥ ಒಂದು ಕಾರ್ಪೆಂಟರ್ಸ್ ಅಂದರೆ ನಮ್ಮ ಆಚಾರಿಗಳಿದ್ದರೆ ಅವರಿಗೂ ಕೂಡ ಅವರು ಮಾಡ್ಬೋದಾಗ್ತದೆ ಅದನ್ನು. ಇನ್ನೊಂದು ಈವೆಂಟ್ಸ್ ಮಾಡುವಂಥದ್ದು ಬೇರೆ ಬೇರೆ. ಈಗ ಇದೊಂದು ಈವೆಂಟ್ ಅಂತ ಹೇಳ್ತೇವೆ. ಈಗ ಕೃಷಿಯ ಬಗ್ಗೆ ನಾವೊಂದು ಕಾರ್ಯಕ್ರಮವನ್ನು ವಹಿಸಿದ್ವಿ. ನಮ್ಮಲ್ಲೇ ಒಂದು ಚಿಕ್ಕದ ಮಟ್ಟಿಗೆ ನಮ್ಮಲ್ಲಿ ಯಾರು ಲೋಕಲ್ ಯಕ್ಷಗಾನ ಆರ್ಟಿಸ್ಟ್ ಇರ್ಬೋದು, ಅವರನ್ನು ಕರೆದೊಂದು ಚಿಕ್ಕ ಇಬ್ಬರದ್ದೇ ಒಂದು ಸಣ್ಣ ಸ್ಟೇಜ್ನಾಗೆ ಮಾಡಿ ಅದನ್ನು ಇವೆಂಟಾಗಿ ಮಾಡಿ ಅದನ್ನು ಕೂಡ ನಾವು ಸ್ವಲ್ಪ ಮಾರ್ಕೆಟಿಂಗ್ ಮಾಡಿದರೆ ಅದಕ್ಕೆ ಕೂಡ ಜನ ಬರ್ತಾರೆ. ಬೇರೆ ಬೇರೆ ಸಾಫ್ಟ್ವೇರ್ ಕಂಪನಿಗಳಿರ್ತದೆ, ಅವರಿಗೆ ಅವರದ್ದು ಅವರ ಕಂಪನಿಗೋಸ್ಕರ ಒಂದು ಸ್ಪೆಷಲ್ ಟೂರ್ ಅಂತ ಮಾಡ್ಬೋದು. ಹಾಗೆ ಬೇರೆ ಬೇರೆ ರೀತಿಯಲ್ಲಿ, ಅಥವಾ ಒಂದು ಈಗ ನೀವೆಲ್ಲರೂ ಕೂಡ ಕೃಷಿ ಪ್ರವಾಸೋದ್ಯಮದಲ್ಲಿ ತೊಡಗಿಸ್ಕೊಂಡ್ರೆ ಎಲ್ಲರೂ ಒಟ್ಟಿಗೆ ಬಂದು ಒಂದು ಇವೆಂಟನ್ನು ಮಾಡ್ಬೋದು. ಆಗ ಎಲ್ಲರದ್ದು ಏನೆಲ್ಲ ಇರ್ತದೆ, ಫಾರ್ಮ್ ಸ್ಟೇಜ್ ಇರ್ತದೆ, ಅದು ಫುಲ್ ಆಗಿಕೊಂಡು ಹೋಗ್ತದೆ. ಇನ್ನೊಂದು ವಿಷಯ ಅಂದರೆ, ಈಗ ಲೇಟೆಸ್ಟ್ ಕೊರೋನಾ ಆದ ನಂತರ ವರ್ಕ್ ಫ್ರಮ್ ಹೋಮ್ ಇದ್ದಾಗೆ ನಾವು ವರ್ಕ್ ಫ್ರಮ್ ಫಾರ್ಮ್ ಅಂತ ಕೂಡ ಶುರು ಮಾಡ್ಬೋದು. ಇಂಟರ್ನೆಟ್ ಇದೊಂದು ವ್ಯವಸ್ಥೆ ಇರಬೇಕು, ಇಂಟರ್ನೆಟ್ ಕರೆಂಟ್ ಸರಿ ಇರಬೇಕು, ಕೂತ್ಕೊಳ್ಳಿಕ್ಕೆ ಒಂದು ಚೇರ್ ಮತ್ತು ಬೆಂಚ್ ಇರಬೇಕು. ಇದನ್ನು ನೀವು ತೋಟದ ಮಧ್ಯದಲ್ಲಿ ಮಾಡಿ ಒಂದು ಸೈಡಲ್ಲಿ ಫುಲ್ ನುಸಿ ಬಲೆ ಹಾಕಿದರೆ ಇದರಷ್ಟು ಅದ್ಭುತ ಕೆಲಸ ಮಾಡುವಂಥ ಜಾಗ ಬೇರೆ ಇರುವುದಿಲ್ಲ. ಸೊ ಇದು ಕೂಡ ನಾವು ಪುಷ್ ಮಾಡಿ ಇದನ್ನು ಮಾಡ್ಬೋದು. ತುಂಬ ಇಂಪಾರ್ಟೆಂಟ್ ಇನ್ನೊಂದು ಏನಂದರೆ, ಇದನ್ನೆಲ್ಲ ಮಾಡುವಾಗ ನಾವು ಸೇಫ್ಟಿ ಬಗ್ಗೆ ಯೋಚನೆ ಇರಬೇಕು. ಸೇಫ್ಟಿ ಅಲ್ಲಿ ಏನಾದರೂ ಅನಾಹುತ ಆದರೆ ಅದರಷ್ಟು ದೊಡ್ಡಕ್ಕೆ ನಿಮಗೆ ಹೊಡೆತ ಕೊಡುವಂಥದ್ದು ಬೇರೆ ಯಾವುದಿಲ್ಲ, ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೇನೆ. So safety is very very important. ಯಾವುದೇ ರೀತಿಯಲ್ಲಿ ಈಗ ನಮ್ಮಲ್ಲಿ ಯಾವುದಾದ್ರು ಕೆರೆಗಳಿದ್ದರೆ ಅದಕ್ಕೆ ರಕ್ಷಣೆ ಆಗುವಂಥ ಒಂದು ಬ್ಯಾರಿಕೇಡ್ಸನ್ನು ಹಾಕುವಂಥದ್ದು ಇದೆಲ್ಲ ತುಂಬ ಇಂಪಾರ್ಟೆಂಟ್, ಅದು ಮಾಡಲೇಬೇಕಾಗ್ತದೆ. ಇನ್ನೊಂದು ರಿಜಿಸ್ಟ್ರೇಷನ್ ಪ್ರೊಸೆಸ್. ರಿಜಿಸ್ಟ್ರೇಷನ್ ಪ್ರೊಸೆಸಲ್ಲಿ ಎರಡು ಪ್ರೊಸೆಸ್ ಇದೆ. ನೀವು Tourism ಡಿಪಾರ್ಟ್ಮೆಂಟ್ ಒಟ್ಟಿಗೆ ಒಂದು ಹೋಮ್ ಸ್ಟೇ ಲೈಸೆನ್ಸ್ ತೊಗೊಳ್ಬೋದು, ಇನ್ನೊಂದು Agri tourism ಲೈಸೆನ್ಸ್ ತೊಗೊಳ್ಬೋದು. ಹೋಮ್ ಸ್ಟೇಗೆ ಸ್ವಲ್ಪ ಕಷ್ಟ ಇದೆ, ಯಾಕಂದರೆ ನೀವು ಕಷ್ಟ ಇಲ್ಲ, ಪ್ರೊಸೆಸ್ ಜಾಸ್ತಿ ಇದೆ. ಪಂಚಾಯತಿಂದ ನೋ ಅಬ್ಜೆಕ್ಷನ್ ಬೇಕು, ಪೊಲೀಸ್ ಕ್ಲಿಯರೆನ್ಸ್ ಬೇಕು, ಆಮೇಲೆ ಫೈರ್ ಡಿಪಾರ್ಟ್ಮೆಂಟಿಂದ ಬೇಕು. ಇದು 3 ಲೆಟರ್ ತೆಗಿಬೇಕಾಗ್ತದೆ. ಆದರೆ ಈ ಅಗ್ರಿ ಟೂರಿಸಮಿಗೆ ನಿಮಗೆ ಕೇವಲ ಪಂಚಾಯತ್ ಲೈಸೆನ್ಸ್ ಮಾತ್ರ ಸಾಕಾಗ್ತದೆ. ಪಂಚಾಯತಿಂದ ಒಂದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಸಿಕ್ಕಿದರೆ Tourism ಡಿಪಾರ್ಟ್ಮೆಂಟ್ ಈಗ ಕೊಡ್ತಾ ಇದೆ ಅದಕ್ಕೆ ಲೈಸೆನ್ಸ್. ಅದಕ್ಕಿಂತ ಜಾಸ್ತಿ ಯಾವುದೇ ಅದು ಅವ್ರು ಕೇಳ್ತಾ ಇಲ್ಲ, ಯಾಕಂದರೆ ಅವ್ರು ಪ್ರಮೋಟ್ ಮಾಡ್ತಾ ಇದ್ದಾರೆ Agri tourism ಅಂತ ಹೇಳುವಂಥದ್ದು. ನೀವು ಆದಷ್ಟು ಬೇಗ ಇದಕ್ಕೆ ಇದು ಮಾಡಿದರೆ ಮಾಡ್ಬೋದು. ಸೊ ಎಷ್ಟು ರೂಮ್ ಇಟ್ಟುಕೊಳ್ಬೋದು ಅಂತ, 6 ರೂಮನ್ನು ಇಟ್ಟುಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಈಗ ಸರ್ಕಾರ ಕಲ್ಪಿಸಿದೆ ಅದರ ಕೆಳಗಡೆ. ಸೊ ಅಪ್ ಟು 6 ರೂಮುಗಳನ್ನು ನೀವು ಅಗ್ರಿ ಟೂರಿಸಮ್ಗೆ ಇಡ್ಬೋದು. 6 ಟೆಂಟ್ ಇರ್ಬೋದು, 6 ರೂಮ್ ಇರ್ಬೋದು, ಕಾಂಬಿನೇಷನ್ ಆಫ್ ಟೆಂಟ್ಸ್ ಮಾತ್ರ ಇದಿರ್ಬೋದು, ಬೇರೆ ಬೇರೆ ರೀತಿಯ ವ್ಯವಸ್ಥೆಯನ್ನು ನೀವು ಮಾಡ್ಬೋದು. ಇನ್ನೊಂದು ಪ್ರಮೋಷನ್ಸ್, ಎಲ್ಲಿಂದ ನಮಗೆ ಜನ ಬರ್ತಾರೆ, ಎಲ್ಲಿ ನಾವು ಅದನ್ನು ಮಾರ್ಕೆಟ್ ಮಾಡೋದಿಲ್ಲ ಅಂತ. ಇದಕ್ಕೆ ಬೆಸ್ಟ್ ನಮಗೆ ಅನ್ನಿಸಿದ್ದು ಒಂದು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಇದೆ. ಇದು ಮೂರಲ್ಲಿ ನೀವು ಮಾರ್ಕೆಟ್ ಮಾಡ್ಬೋದು. ಆಮೇಲೆ ವೆಬ್ಸೈಟ್ಸ್ ಇದೆ, ಅದರಲ್ಲಿ Airbnb ಅಂತ ಒಂದಿದೆ, AIRBNB ಅಂತ. ಇದರಲ್ಲಿ ಕೂಡ ನೀವು ರಿಜಿಸ್ಟ್ರೇಷನ್ ಮಾಡಿಕೊಳ್ಬೋದು, ತುಂಬ ಜನ ಬರ್ತಾರೆ. ಆಮೇಲೆ ಟ್ರಾವೆಲ್ ವೆಬ್ಸೈಟ್ಸಲ್ಲಿ ಸಪ್ರೇಟಾಗಿ ಹೋಮ್ ಸ್ಟೇಗಳಿಗೆ ಸಪ್ರೇಟ್ ಆಗಿದೆ ಈಗಿನ ಕಾಲದಲ್ಲಿ. ನೀವು ಲೋಕಲ್ ಏಜೆಂಟ್ಸನ್ನು ಇಟ್ಕೊಳ್ಬೋದು, ಅಥವಾ ನಿಮ್ಮಲ್ಲಿ ಯಾರಾದರೂ ಯಂಗ್ಸ್ಟರ್ಸ್ ಇದ್ದರೆ ಅವರು ಕೂಡ ಅದನ್ನು ಎಂತ ರಿಜಿಸ್ಟ್ರೇಷನ್ ಮಾಡ್ಬೋದು ಈ ವೆಬ್ಸೈಟಲ್ಲಿ. ಜನಗಳು ಬಂದೇ ಬರ್ತಾರೆ, ಫುಲ್ ಆಗಿಯೇ ಆಗ್ತದೆ. ಇದನ್ನು ನಾವು ಸ್ವಲ್ಪ ಪ್ರಮೋಟ್ ಮಾಡ್ತಾ ಇರಬೇಕಾಗ್ತದೆ, ಅದೊಂದು ವಿಷಯ. ಇನ್ನೊಂದು ವರ್ಡ್ ಆಫ್ ಮೌತ್, ಈಗ ಬಂದವರು ಹೋಗಿ ವಾಪಸ್ ಅವ್ರು ಬಂದೇ ಬರ್ತಾರೆ, ಅವರಿಗೆ ನೀವು ಒಳ್ಳೆ ಎಕ್ಸ್ಪೀರಿಯನ್ಸ್, ಫುಡ್ ಒಳ್ಳೆ ಕೊಡಿ, ಇಟ್ಕೊಳ್ಳಿಕ್ಕೆ ಒಳ್ಳೆ ಸ್ವಚ್ಛವಾದಂಥ ಜಾಗ ಕೊಡಿ, ಪ್ರೈಸನ್ನು ರೀಸನೇಬಲ್ ಇಟ್ಕೊಳ್ಳಿ, ಖಂಡಿತವಾಗಿ ಕೂಡ ಅವರು ಬಂದೇ ಬರ್ತಾರೆ. ಅವ್ರು 10 ಜನರನ್ನು ಜಾಸ್ತಿ ಕರ್ಕೊಂಡು ಬರ್ತಾರೆ. ಇನ್ನೊಂದು ವಿಷಯ, ವೂಫಿಂಗ್ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಇಚ್ಛಿಸ್ತೇನೆ. ವಾಲಂಟಿಯರ್ಸ್ ಇನ್ ಫಾರ್ಮ್ಸ್ ಅಂತ 2014ರಿಂದ ನಾವು ಸುಮಾರು 500ಕ್ಕೂ ಜಾಸ್ತಿ ವಾಲಂಟಿಯರ್ ಸ್ವಯಂ ಸೇವಕರನ್ನು, ಕೃಷಿ ಸ್ವಯಂ ಸೇವಕರು ಅಂತ ಹೇಳ್ತಾರೆ, ಇವರನ್ನು ಬರಮಾಡಿಕೊಂಡಿದ್ದೇವೆ. ಬೇರೆ ಬೇರೆ ದೇಶದ 29 ಬೇರೆ ಬೇರೆ ದೇಶದಿಂದ ಬರ್ತಾರೆ. ಎಲ್ಲ ಥರದವರು ಬರ್ತಾರೆ, ಮಕ್ಕಳು ಬರ್ತಾರೆ, ದೊಡ್ಡವರು ಬರ್ತಾರೆ, ತುಂಬ ಪ್ರಾಯದವರು ಬರ್ತಾರೆ, ಎಲ್ಲರೂ ಬರ್ತಾರೆ. ಇದು ಅವರ ಕೈಯಲ್ಲಿ ಎಲ್ಲ ಕೆಲಸಗಳನ್ನು ನಾವು ಮಾಡಿಸ್ಬೋದು. ಆದರೆ ನಾವು ಕೂಡ ಒಟ್ಟೊಟ್ಟಿಗೆ ಸ್ವಲ್ಪ ಮಾಡಬೇಕಾಗ್ತದೆ, ಅವರಿಗೆ ಹೇಳಿಕೊಡ್ಬೇಕಾಗ್ತದೆ. ಇದಕ್ಕೆ ವಾಲಂಟಿಯರ್ಸ್ ಅಂತ ಹೇಳ್ತಾರೆ ಅಥವಾ ವೂಫಿಂಗ್ ಅಂತ ಹೇಳ್ತಾರೆ. ಸೊ ಇದೇ ರೀತಿ ಅಗ್ರಿ ಟೂರಿಸಮನ್ನು ನಾವು ಡೆವಲಪ್ ಮಾಡಿಕೊಂಡು ಹೋದರೆ, ಕೃಷಿ ಪ್ರವಾಸೋದ್ಯಮನ ಡೆವಲಪ್ ಮಾಡಿಕೊಂಡು ಹೋದರೆ, ಕೃಷಿಯೊಂದಿಗೆ ಪರ್ಯಾಯ ಇನ್ಕಮ್, ಆದಾಯ ನಮಗೆ ಖಂಡಿತ ಬಂದೇ ಬರ್ತದೆ. ಇದನ್ನು ಎಲ್ಲರೂ ಪರಿಗಣಿಸಿ ಇದನ್ನು ಮಾಡಲಿಕ್ಕೆ ಟ್ರೈ ಮಾಡಿ. ನಿಮಗೆ ಯಾವುದೇ ರೀತಿ ಅದರ ಬಗ್ಗೆ ಡೌಟ್ ಇದ್ದರೆ ಅಥವಾ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಇನ್ನೂ ಜಾಸ್ತಿ ಬೇಕಿದ್ದರೆ ನಮ್ಮ ಹತ್ರ ಕೇಳ್ಬೋದು. ನಾವು ಮಾಡಿದ ನಮ್ಮ ಎಕ್ಸ್ಪೀರಿಯನ್ಸನ್ನು ನಾವು ನಿಮಗೆ ಖಂಡಿತವಾಗಿ ಹಂಚಿಕೊಳ್ತೇವೆ. ನಮ್ಮ ತೋಟ ಇಲ್ಲಿಂದ 3 ಕಿಲೋಮೀಟರ್ ಅಡ್ಡಿನಡ್ಕದ ಹೈಸ್ಕೂಲ್ನ ಕೆಳಗಡೆ ಇದೆ. ಖಂಡಿತವಾಗಿಯೂ ನೀವು ಬಂದು ನೋಡ್ಬೋದು. ನಾವೇನೆಲ್ಲ ಮಾಡ್ತೇವೆ ಅದನ್ನೆಲ್ಲ ನಾವು ತೋರಿಸ್ತೇವೆ. ಅದಕ್ಕಿಂತಲೂ ಚೆಂದಾಗಿ ನೀವು ಮಾಡ್ಬೋದು, ಇನ್ನೂ ಚೆನ್ನಾಗಿ ನೀವು ಮಾಡ್ಬೋದು. ಬಟ್ ದಯವಿಟ್ಟು ಕೃಷಿ ಪ್ರವಾಸೋದ್ಯಮವನ್ನು ಪರಿಗಣಿಸಿ. ಇದರಿಂದ ನಿಮ್ಮ ಆದಾಯ ಮಾತ್ರ ಅಲ್ಲದೆ ನೆಟ್ವರ್ಕಿಂಗ್ ಕೂಡ ಚೆನ್ನಾಗಿ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು, ಕೇಳಿದ್ದಕ್ಕೆ ಧನ್ಯವಾದಗಳು ಕೂಡ. Thank you.
ಕೃಷಿ ಪ್ರವಾಸೋದ್ಯಮದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು Partha ಅವರು ನೀಡಿದ್ದಾರೆ. ಈ ಬಗ್ಗೆ ಹೊಸ ವಿಷಯ, ನಮಗೆ ಹೊಸ ವಿಷಯ ಆದರೂ ಕೂಡ ಅವರಿಗೆ ಅದು ಅನುಭವದ ವಿಷಯ. ಸಾಕಷ್ಟು ಪ್ರಶ್ನೆಗಳಿರ್ಬೋದು. ಇದ್ದರೆ ಯಾರಾದರೂ ಈಗ ಇದರ ಒಂದೆರಡು ಪ್ರಶ್ನೆಗಳು ಕೇಳಲಿಕ್ಕೆ ಅವಕಾಶ ಇದೆ. ಅದಾದ ನಂತರ ಮತ್ತೆ ಅವರ ಹತ್ರ ಅವ್ರು ಹೇಳಿದ್ದಾರೆ, ಈ ಬಗ್ಗೆ ಮಾತಾಡ್ಬೋದು ಅಂತ ಹೇಳಿದ್ದಾರೆ, ಯಾವಾಗ ಬೇಕಾದ್ರೂ ಮಾಹಿತಿಗಳನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಯಾವುದಾದ್ರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು.
ಯುವಕರು ಅಂತ ಹೇಳಿದ್ರಿ. ಚಿಕ್ಕ ವಿಷಯ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ತಂದೆ, ನಾನು ಚಿಕ್ಕದಿರುವಾಗ, ನಾನು ಸ್ಕೂಲಿಗೆ ಹೋಗ್ತಾ ಇರುವಾಗ, ಶಾಲೆಗೆ ಹೋಗ್ತಾ ಇರುವಾಗ ಅವರು ಬೇರೆ ಬೇರೆ ಶಾಲೆಗೆ ಹೋಗಿ ಕೃಷಿಯ ಬಗ್ಗೆ ಮಾಹಿತಿ ಕಾರ್ಯಾಗಾರಗಳನ್ನು ಮಾಡ್ತಾಯಿದ್ರು. ಕಾರ್ಯಾಗಾರ ಮುಗ್ದ ಮೇಲೆ ಅವರು ಎಲ್ಲರ ಹತ್ರ ಕೇಳ್ತಾಯಿದ್ರು, ನೀವು ಎಷ್ಟು ಜನರು, ಎಷ್ಟು ಮಕ್ಕಳು ನೀವು ಅಗ್ರಿಕಲ್ಚರ್ ಅಥವಾ ಕೃಷಿ ಫ್ಯಾಮಿಲಿಯಿಂದ ಬಂದಿದ್ದೀರಿ ಅಂತ ಕೇಳಿದರೆ ಒಂದು 60ರಿಂದ 70% ಕೈ ಎತ್ತಾ ಇದ್ರು. ಆಮೇಲೆ ಕೇಳಿದರು, ಎಷ್ಟು ಜನ ನೀವು ಕೃಷಿಗೆ ಹೋಗಲಿಕ್ಕೆ ಬಯಸ್ತೀರಿ ಅದಕ್ಕೆ ಒಬ್ಬರು ಕೈ ಎತ್ತಿರಲಿಲ್ಲ. ಅದೀಗ ಕಾಣ್ತಾ ಉಂಟು ನಮ್ಮಲ್ಲಿ. ಈಗ ಏನಾಗ್ತದೆ ಅಂದರೆ ಕಾಲಕ್ಕೆ ತಕ್ಕ ಬದಲಾವಣೆ ಅಂತ ಹೇಳುವಂಥದ್ದು ಬರಲೇಬೇಕಾಗ್ತದೆ. ಈಗ ಆ ಬದಲಾವಣೆಯನ್ನು ಭರಿಸಬೇಕಿದ್ದರೆ ಯುವ ಜನಗಳಿಗೆ ನಮ್ಮ ಸಂಸ್ಕೃತಿಯನ್ನು ಬಿಟ್ಟು ನಾವು ತುಂಬ ಮುಂದೆ ಹೋಗಿದ್ದೇವೆ. ಅದನ್ನು ಹಿಂದೆ ತರಲಿಕ್ಕೆ ಒಂದು ಸ್ವಲ್ಪ ಅದಕ್ಕೂ ಇದಕ್ಕೂ ನೆಂಟು ಇಟ್ಟುಕೊಂಡು ನಾವು ತರಬೇಕಾಗ್ತದೆ. ಹಾಗೆ ಈ ಯುವ ಜನಗಳಿಗೆ ಅಥವಾ ಯುವ ಪೀಳಿಗೆಗೆ ಅವ್ರಿಗೆ ಏನು ಆಸಕ್ತಿ, ಈಗ ಪೇಟೆಯಲ್ಲಿರೋರು ಇರ್ಬೋದು, ಅವ್ರಿಗೆ ಏನು ಆಸಕ್ತಿ ಇದೆ ಅದನ್ನು ಹಿಡಿದುಕೊಂಡು ಒಂದು ಸ್ವಲ್ಪ ಆ ಆ್ಯಂಗಲಲ್ಲಿ ಅವರನ್ನು ನಮ್ಮ ಜಾಗಕ್ಕೆ ಅಟ್ರ್ಯಾಕ್ಟ್ ಮಾಡಿದರೆ ಆಮೇಲೆ ಇದರ ನಮ್ಮ ಹಿಂದಿನ ಪೀಳಿಗೆಯಿಂದ ಬಂದಂತಹ ಸಂಸ್ಕೃತಿಯದ್ದು ಶಕ್ತಿ ಏನು ಅಂತ ಅವ್ರಿಗೆ ತೋರಿಸ್ಲಿಕ್ಕೆ ಆಗ್ತದೆ. ಈಗ ಆ ಅಜಗಜಾಂತರ ವ್ಯತ್ಯಾಸ ಇರುವಾಗ ಅವರು ಇಲ್ಲಿ ನೋಡಲಿಕ್ಕೆ ಬರುವುದಿಲ್ಲ, ನಾವು ಇಲ್ಲಿ ಕರೀಲಿಕ್ಕೆ ಹೋಗುವುದಿಲ್ಲ. ಸೊ ಅದು ದೊಡ್ಡ ಗ್ಯಾಪ್ ಅಂತ ನಂಗೆ ಅನಿಸ್ತದೆ. ಅವರು ಓಪನ್ ಅಪ್ ಆಗಬೇಕು, ನಾವೊಂದು ಸ್ವಲ್ಪ ಓಪನ್ ಅಪ್ ಆಗಬೇಕು. ಒಮ್ಮೆ ಆ ಜೋಡಣೆ ಆದರೆ ಆಮೇಲೆ ಅವ್ರಿಗೆ ಗೊತ್ತಾಗ್ತದೆ ಏನಿಗೆ. ಈಗ ಅವರು ಗೋವಿನ ಬಗ್ಗೆ ಎಷ್ಟು ಹೇಳಿದರು. ಮೈಕ್ರೋಬಯೋಮ್ ಅಂತ ನಾವು ಏನು ಹೇಳ್ತೇವೆ, ನಮ್ಮ ಮನುಷ್ಯನ ಆರ್ಗನ್ ಅಥವಾ ಯಾವುದೇ ಪ್ರಾಣಿ ಆರ್ಗನಲ್ಲಿ 50% ಕೆಲಸ ಮಾತ್ರ ನಮ್ಮ ಆರ್ಗನ್ಸ್ ಮಾಡುವಂಥದ್ದು, ನಮ್ಮ ಕೋಶಗಳು ಮಾಡುವಂಥದ್ದು. 50% ಕೆಲಸ ಮಾಡೋದು ಸೂಕ್ಷ್ಮ ಜೀವಿಗಳು. ಆ ಸೂಕ್ಷ್ಮ ಜೀವಿಗಳು ಇಲ್ಲದಿದ್ದರೆ ನಮ್ಮ ಶಕ್ತಿ ಕುಂತದೆ. ಈಗ ಅಗ್ರಿ ಟೂರಿಸಮಲ್ಲಿ ಇದೊಂದು ಪಾರ್ಟ್ ಮಾಡ್ಬೋದು ಅಂತ ಹೇಳಿದ್ರಿ, ದನಗಳ ಹತ್ರ ಹೋಗ್ಬೋದು ಅಂತ. ಈ ದನಗಳ ಹತ್ರ ಹೋದ ಕೂಡಲೇ ಏನಾಗ್ತದೆ, ಆ ದನ ಆ್ಯಂಟಿಬಯೋಟಿಕ್ ತಗೊಳ್ಳದೇ ಇರ್ತಿದ್ರೆ, ಆ ದನ ಹುಲ್ಲು ತಿಂತಾ ಇದ್ರೆ, ನಮ್ಮ ಎಲ್ಲ ಊರಿಗೆ ಸಾವಯವ ತೋಟದಲ್ಲಿ ತಿಂದು ಅಥವಾ ಗುಡ್ಡೆಯಲ್ಲಿ ಹುಲ್ಲು ತಿಂದು ಬಂದರೆ ಆ ದನದ ಮೈಕ್ರೋಬಯೋಮ್ ಅತ್ಯಂತ ಅಧಿಕವಾಗಿರ್ತದೆ. ಅವ್ರು ಹೇಳಿದಾಗ ಎಷ್ಟೋ ಕೋಟಿಯಷ್ಟು ಸೂಕ್ಷ್ಮಜೀವಿಗಳಿರ್ತದೆ ಅಂತ. ಆ ದನದ ಜಸ್ಟ್ ಪರಿಸರದಲ್ಲಿ ನೀವು ಇದ್ದರೆ ನಮ್ಮ ದೇಹದ ಸೂಕ್ಷ್ಮಜೀವಿಗಳು, ಅದು ಇಂಗ್ಲೀಷಲ್ಲಿ ಮೈಕ್ರೋಬಯೋಮ್ ಅಂತ ಹೇಳ್ತದೆ, ಅದು ಶಕ್ತಿಯುತವಾಗ್ತದೆ. ಅದು ಶಕ್ತಿಯುತವಾದ ಕೂಡಲೇ ಯಾವುದೇ ರೀತಿಯ ರೋಗಗಳು ನಮಗೆ ಬರುವುದಿಲ್ಲ. ಅಂಥದ್ದನ್ನು ಕೂಡ ನಾವು ಮಾಡ್ಬೋದು. ಯಾವುದು ಆಸಕ್ತಿ ಇದೆ, ಯಾವುದೀಗ ಯುವ ಪೀಳಿಗೆಗೆ ಯಾವುದೆಲ್ಲ ಆಸಕ್ತಿ ಇದೆ ಅದನ್ನು ನಾವು ಒಂದು ಸ್ವಲ್ಪ ನಮ್ಮಲ್ಲಿ ಮಿಶ್ರ ಮಾಡಿಕೊಂಡು ನಮ್ಮ ಸಂಸ್ಕೃತಿ ಮತ್ತೆ ಇದನ್ನು ಎರಡನ್ನು ಒಟ್ಟೊಟ್ಟಿಗೆ ತಂದರೆ ಇದರ ಬೆಳವಣಿಗೆ ಖಂಡಿತವಾಗಿ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.